ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ ಎಲ್ಲ ಹಾಕ್ತಾಯಿದ್ದೀರಾ, ತುಂಬ ತುಂಬ thanks. ಎಲ್ಲರಿಗೂ ಧನ್ಯವಾದಗಳು, ತುಂಬಾ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮಿಂದ ನಾನು ಇನ್ಸ್ಪೈರ್ ಆಗಿ ನಾನು ಕೂಡ ಒಂದಿಷ್ಟು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತಾ ಇರುತ್ತೆ. ಒಂದಿನ ವಿಡಿಯೋ ಮಾಡಲಿಲ್ಲ ಅಂದರೂ ಏನೋ ಒಂಥರ ಅನಿಸುತ್ತೆ, ನಿಮ್ಮ ಜೊತೆ ನಾನು ಇಲ್ವೇನೋ ಅಂತ ಅನಿಸುತ್ತೆ ಮನಸ್ಸಲ್ಲಿ. ಒಂದಿನ ವಿಡಿಯೋ ಮಿಸ್ ಆದರೂ ಕೂಡ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅದೇ ನಾನು ಯೋಚನೆ ಮಾಡ್ತಾ ಇರ್ತೀನಿ, ವಿಡಿಯೋ ಹಾಕಿಲ್ಲ ಇವತ್ತು, ಹಾಕಿಲ್ಲ ಅಂತ. ಯಾಕೆ ಅಂದರೆ ಆ ವಿಡಿಯೋ ಹಾಕಿ ನೀವು ನನ್ನನ್ನು ನೋಡ್ತಾ ಇದ್ದೀರಾ, ನಾನು ನಿಮ್ಮನ್ನು ನೋಡದೇ ಇದ್ದರು ನಿಮ್ಮ ಒಳ್ಳೆ ವ್ಯೂಸಲ್ಲಿ, ಕಮೆಂಟಲ್ಲಿ, ನೀವು ಸಬ್ಸ್ಕ್ರೈಬಲ್ಲಿ ನಾನು ನಿಮ್ಮನ್ನು ನೋಡ್ತಾ ಇರ್ತೀನಿ. ತುಂಬ ತುಂಬ ಖುಷಿ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಯಾವ ಊರಿಂದ ವಿಡಿಯೋ ನೋಡ್ತಿದ್ದೀರಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಮತ್ತು ಇವತ್ತು ಒಂದಿಷ್ಟು ಹೆಣ್ಮಕ್ಳಿಗಂತ ನಾನು ಈ ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಎಷ್ಟೋ ಹೆಣ್ಮಕ್ಳು ಮನೇಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ, ನಾವು ಏನಾದರೂ ಕೆಲಸ ಮಾಡಬೇಕು, ಹೊರಗಡೆ ನಮಗೆ ಮನೆ ಹೊರಗಡೆಯಿಂದ ಕೆಲಸಕ್ಕೆ ಕಳಿಸ್ತಾ ಇಲ್ಲ, ನಾನು ಮನೆ ಒಳಗಡೆನೆ ಕೂತ್ಕೊಂಡು ಕೆಲಸ ಮಾಡಬೇಕು ಅಂತ ತುಂಬ ಜನ, ಎಷ್ಟೋ ಜನ ಹೆಣ್ಮಕ್ಳು ಅನ್ಕೋತಾ ಇರ್ತಾರೆ. ಅದರಲ್ಲೂ ಕೂಡ ನಾನು ಒಬ್ಳೆ, ನನಗೂ ಕೂಡ ಹಂಗೆ ಅನ್ಸಿರುತ್ತೆ. ಬಟ್ ಏನು ಮಾಡೋಕ್ಕಾಗುತ್ತೆ, ಹೊರಗಡೆ ಕೆಲಸಕ್ಕೆ ಕಳಿಸಲ್ಲ. ಅದಕ್ಕೋಸ್ಕರ ನಾನು ಒಂದು ಯೂಟ್ಯೂಬ್ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೂ ಏನಾದರೂ ಮಾಡಬೇಕು ಅನಿಸ್ತಾನೆ ಇರುತ್ತೆ ನನಗೂ ಕೂಡ. ಖಂಡಿತವಾಗ್ಲೂ ನಾನು ಏನಾದರೂ ಟ್ರೈ ಮಾಡ್ತೀನಿ. ಆ ಥರ ಟ್ರೈ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ. ನೀವುಗಳು ಅಷ್ಟೇ, ಯಾರಾದರೂ ಕಷ್ಟದಲ್ಲಿದ್ದರೆ ಹೆಣ್ಮಕ್ಳು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇವತ್ತು ನಾನು ಏನು ಟಾಪಿಕ್ ತೊಗೊಂಡು ಬಂದಿದ್ದೀನಿ ಅಂದರೆ, ಮನೇಲೆ ಪ್ಯಾಕಿಂಗ್ಗಳಿದೆಯಲ್ಲ, ಮನೇಲೆ ಒಂದಿಷ್ಟು ಏನು ಪ್ಯಾಕಿಂಗ್ ಮಾಡ್ಬೋದು ಅನ್ಕೊಂಡ ಅಂತ ಹೇಳ್ತೀನಿ ಅಂದ್ಕೊಂಡು ಆ ಪ್ಯಾಕಿಂಗ್ಗಳನ್ನ ತೊಗೊಂಡೋಗಿ ನಾವು ಸೇಲಿಂಗ್ ನಾವೇನು ಮಾಡೋದು ಬೇಡ, ಒಂದಿಷ್ಟು ಅಂಗಡಿಗಳಿಗೆ ಕೊಟ್ಟರೆ ಅವರು ಸೇಲಿಂಗ್ ಮಾಡಿ ಅವ್ರಿಗೆ ಎಷ್ಟು ಅಂತ ಅವ್ರ ಪರ್ಸೆಂಟ್ ಹಿಡ್ಕೊಂಡು ನಮಗೆ ಮಿಕ್ಕಿದ ಹಣನ ನಮಗೆ ಕೊಡ್ತಾರೆ. ಆ ಥರ ನಾನು ನಿಮಗೆ ಹೆಲ್ಪ್ ಆದಂಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಒಂದಲ್ಲ ಒಂದು ಟಾಪಿಕ್ ಅರ್ಥ ಆಗುತ್ತೆ, ನಿಮಗೆ ಇಷ್ಟ ಆಗುತ್ತೆ. ನೀವು ಸ್ಕಿಪ್ ಮಾಡ್ಕೊಂಡು ಹೋದರೆ ವಿಡಿಯೋ ಅರ್ಥ ಆಗಲ್ಲ, ಅಷ್ಟು ಏನು ಅನಿಸಲ್ಲ ನಿಮಗೆ. ಅದಕ್ಕೋಸ್ಕರ ಯಾರು ಕೂಡ ಒಂದೆರಡು ನಿಮಿಷ 3 ನಿಮಿಷ ವಿಡಿಯೋ ನೋಡ್ತಿದ್ದೀರಾ ಅಷ್ಟೇ, ಪೂರ್ತಿಯಾಗಿ ಯಾರೂ ನೋಡ್ತಾ ಇಲ್ಲ. ಪೂರ್ತಿಯಾಗಿ ನೋಡಿ. ನೀವು ನೋಡಿಲ್ಲ ಅಂದರೂ ಇದು ನೋಡೋವಂಥ ಇದಿಲ್ಲ ಆದ್ರೂ ಫ್ರೀ ಇದ್ದಾಗ ನೀವು ಮೊಬೈಲ್ ಆನ್ ಮಾಡಿ ಅದ್ರ ಬಗ್ಗೆ ಕೇಳ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ. ಸರಿನಾ? ಬನ್ನಿ ವಿಡಿಯೋದೊಳಗಡೆ ಹೋಗೋಣ.
ಇವತ್ತಿನ ಟಾಪಿಕ್ ಬಂದು ಪ್ಯಾಕಿಂಗ್ ಕೆಲಸ. ಮನೇಲೇ ಕೂತ್ಕೊಂಡು ನಾವು 10ರಿಂದ 30,000ವರೆಗೂ ದುಡಿಬೋದು, ಆರಾಮಾಗಿ ದುಡಿಬೋದು. ಆದರೆ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಮನೆಯಲ್ಲಿ ಹೆಣ್ಮಕ್ಳು ಮನೇಲಿ ಇದ್ದು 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 ಅವರು ಮೈಂಡ್ ಅಪ್ಸೆಟ್ ಆಗೋಗಿರ್ತಾರೆ ಎಷ್ಟೋ ಜನ. ಕೆಲವ್ರ ಮನೇಲಂತೂ ಅತ್ತೆಗಳು, ನಾದ್ನೀರು ಅವರೆಲ್ಲ ಏನು ಹೇಳ್ತಾರೆ, ಮನೇಲೇ ಇರ್ತೀಯ ತಾನೆ, ಇನ್ನೇನು ಕೆಲಸ ನಿನಗೆ ಅಂದ್ಕೊಂಡು ಆ ಥರ ಎಲ್ಲ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ. ಹಸ್ಬೆಂಡು ಒಂದೊಂದು ಟೈಮಲ್ಲಿ ಒಳ್ಳೆಯವರಿದ್ದರೆ ಪರವಾಗಿಲ್ಲ, ಸ್ವಲ್ಪ ಜನ ಇರ್ತಾರಲ್ಲ ಅವರು ಕೂಡ ಹಿಂಗೆ ಹೇಳ್ತಾರೆ, ಮನೇಲಿ ಏನು ಕೆಲಸ ನಿನಗೆ, ಅದು ಮಾಡೋಕ್ಕಾಗಲ್ವಾ ಇದು ಮಾಡೋಕ್ಕಾಗಲ್ವಾ ಅಂತೆಲ್ಲ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಅಂಥ ಟೈಮಲ್ಲಿ ನಾವುಗಳು ಕೂಡ ನಮಗೆ 100 ರೂಪಾಯಿ ಬೇಕು, 500 ರೂಪಾಯಿ ಬೇಕು, ನನಗೆ ಸ್ಯಾರಿ ಬೇಕು, ಒಡವೆ ಬೇಕು ಅಂತ ಕೇಳಿದ್ರೆ ಯಾರೂ ಕೂಡ ತಂದ್ಕೊಡಲ್ಲ. ನಾನು ಕಷ್ಟ ಬಿದ್ದು ಸಂಪಾದನೆ ಮಾಡ್ತೀನಿ, ನೀನು ಮನೇಲಿ ಕೂತ್ಕೊಂಡು ಚೆನ್ನಾಗಿ ತಿಂದಾಕ್ತೀಯ ಅಂತ ಅಷ್ಟೇ ಮಾತಾಡ್ತಾರೆ. ಕೇಳಿದ್ದೀನಿ ಈ ಮಾತು. ಅದಕ್ಕೋಸ್ಕರ ಯಾಕೆ ಎಲ್ಲರ ಮುಂದೆನೂ ಡಿಪೆಂಡ್ ಆಗಬೇಡಿ. ಅವರು ಹೇಳಲಿ ಹೇಳ್ದೇ ಇರಲಿ ಪರವಾಗಿಲ್ಲ, ಅವ್ರು ಯಾರ ಮೇಲೂ ಡಿಪೆಂಡ್ ಆಗಿರಬಾರ್ದು. ಒಂದಲ್ಲ ಒಂದು ಕೆಲಸ ಹೆಣ್ಮಕ್ಳು ಮಾಡ್ತಾನೆ ಇರಬೇಕು. ಆವಾಗ ಮೈಂಡ್ ಫ್ರೀ ಆಗ್ತಾ ಇರುತ್ತೆ, ಬೇರೆಗಳ ಯೋಚನೆ ಬರಲ್ಲ, ಬೇರೆ ಯಾವುದೇ ಯೋಚನೆ ಬರಲ್ಲ. ನಾವು ಒಂದು ಕೆಲಸದ ಮೇಲೆ ಡಿಪೆಂಡ್ ಆಗೋದ್ರೆ ಬೇರೆ ಯಾವ ಯೋಚನೆನೂ ಬರಲ್ಲ. ನಾವಾಯಿತು ನಮ್ಮ ಕೆಲಸ ಆಯಿತು ಅನ್ನೋದ್ರಲ್ಲಿ ಇರ್ತೀವಿ. ಆವಾಗ ನಾವು ಖುಷಿಯಾಗಿರ್ತೀವಿ, ಮನೆಯವರು ಖುಷಿಯಾಗಿರ್ತಾರೆ, ಜಗಳ ಅನ್ನೋದು ಆಗಲ್ಲ. ಆದರೂ ಕೂಡ ಹೆಣ್ಮಕ್ಳು ಯಾರು ಇದರಲ್ಲೂ ಇರಬಾರ್ದು ಅಂತ ನನ್ನ ಅನಿಸಿಕೆ ಅಷ್ಟೇ ಮಾತ್ರ. ಚಿಕ್ಕ ಪುಟ್ಟ ಅಂದರೆ ಪರವಾಗಿಲ್ಲ, ಪ್ರತಿಯೊಂದಕ್ಕೂ ನಾವು ಕೇಳಿಕೊಂಡೇ ಜೀವನ ಪೂರ್ತಿ ಬದುಕಬೇಕು ಅಂದರೆ ಆಗಲ್ಲ. ಇರೋದೊಂದು ಜೀವನ, ಎಲ್ಲರೂ ಖುಷಿ ಖುಷಿಯಾಗಿರೋದ ಅಲ್ವಾ? ನಾವು ಅವ್ರ ಮೇಲೆ ದೂರೋದು, ಅವರು ನಮ್ಮ ಮೇಲೆ ದೂರೋದು, ಅದು ಕೆಲಸನೇ ಬೇಡ. ನಾವಾಯಿತು ನಮಗೆ ಕೈಯಲ್ಲಿ ಒಂದು ಕೆಲಸ ಇದೆ ಅಂದರೆ ಯಾವುದು ಕೂಡ ನಾವು ಯೋಚನೆ ಮಾಡೋಕ್ಕೂ ಟೈಮ್ ಇರಬಾರ್ದು. ಆ ಥರ ಕೆಲಸನ ನಾವು ರೂಢಿ ಮಾಡಿಕೊಂಡು ಎಲ್ಲ ಕೆಲಸನೂ ನಾವು ಮಾಡ್ಕೊಂಡು ಹೋದರೆ ನಾವು ಮುಂದೆ ಒಂದಿನ ಒಂದಿಷ್ಟು ಸ್ಟೇಜಲ್ಲಿ ಬೆಳೀತೀವಿ. ಅದನ್ನು ಮಾತ್ರ ಮುಂದೆ ಹೋಗೋದು ಮಾತ್ರ ನಾವು ನೋಡಬೇಕು ಅಲ್ವಾ? ನಾವು ಅವರು ಅವ್ರ ಮನೇಲಿ ಹಾಗಾಯಿತು, ಇವ್ರ ಮನೇಲಿ ಹಾಗಾಯಿತು ಅಂತ ಮಾತಾಡಿಕೊಂಡು ನಾವು ಚಾಡಿಗಳು ಹೇಳೋರ ಮಾತೆಲ್ಲ ನಾವು ಕೇಳಿಕೊಂಡು ಕೂತ್ಕೊಂಡಿದ್ರೆ ನಮ್ಮ ಜೀವನ ಸಾಗಲ್ಲ. ಈಗ ಅವ್ರು ಬಂದು ಬೇರೆಯವ್ರ ವಿಷಯ ಹೇಳ್ತಾರೆ, ನಮ್ಮ ವಿಷಯನ ತೊಗೊಂಡೋಗಿ ಅವ್ರ ಹತ್ರ ಹೇಳ್ತಾರೆ ಅಷ್ಟೇ ಹೊರತು ಯಾರ ಮಾತಿಂದನೂ ನಮ್ಗೆ ಏನಾಗಬೇಕಾಗಿಲ್ಲ. ಅದನ್ನೆಲ್ಲ ಒಂದು ಸೈಡಲ್ಲಿ ಇಟ್ಬಿಟ್ಟು ಮುಂದೆ ಒಂದಿನ ನಾವು ಒಂದು ಸ್ಟೇಜಿಗೆ ಬರಬೇಕು ಅಂದರೆ ನಾವು ಫ್ರೀ ಇಲ್ಲದೆ ಇರೋಂಗೆ ಕೆಲಸ ಮಾಡಬೇಕು, ಆಗಲೇ ಮಾತ್ರ ಸಾಧ್ಯ ಆಗೋದು. ಬನ್ನಿ, ಏನು ಬರೀ ಮಾತೇ ಆಗೋಯ್ತು, ಇವರು ಏನು ಹೇಳ್ತಾ ಇಲ್ಲ ಅಂತ ಅಂದ್ಕೋಬೇಡಿ, ಹೇಳ್ತೀನಿ. ಆದರೆ ಪೂರ್ತಿ ವಿಡಿಯೋ ನೋಡಬೇಕು. ಪೂರ್ತಿ ವಿಡಿಯೋ ಯಾರು ನೋಡ್ತಾ ಇಲ್ಲ, ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್. ಮತ್ತು ಕಮೆಂಟ್ ಮಾಡಿ ಯಾವ ಊರಿಂದ ನೀವು ವಿಡಿಯೋ ನೋಡ್ತಿದ್ದೀರಾ ಅಂತ, ನನಗೂ ಕೂಡ ಎಲ್ಲೆಲ್ಲಿಂದ ವಿಡಿಯೋ ನೋಡ್ತಿದ್ದೀರಾ ಅಂತ ಕೇಳಬೇಕು ಅನಿಸ್ತಾ ಇರುತ್ತೆ. ಪ್ಲೀಸ್ ಯಾವ ಊರಿಂದ ಅಂತ ಕಮೆಂಟ್ ಮಾಡಿ ಹೇಳಿ, ಸರಿನಾ? ಫಸ್ಟು ನಾವು ಗರಂ ಮಸಾಲ ಪ್ಯಾಕಿಂಗ್, ಹೌದು, ಇದು ಯಾವ ಥರ ಮಾಡ್ಬೋದು ಅಂತ ಹೇಳಿದ್ರೆ, ಪ್ಯಾಕಿಂಗ್ಗಳು ಒಂದಿಷ್ಟು ನಾವು ಮಾರ್ಕೆಟ್, ದೊಡ್ಡ ಮಾರ್ಕೆಟು, ಈಗ ನೀವು ಎಲ್ಲಿದ್ದೀರಾ ಅಂತ ನನಗೆ ಗೊತ್ತಿಲ್ಲ, ಎಲ್ಲ ಜಿಲ್ಲೆಗಳಲ್ಲೂ ಒಂದೊಂದು ದೊಡ್ಡ ಮಾರ್ಕೆಟ್ ಅಂತ ಖಂಡಿತವಾಗ್ಲೂ ಇರಲೇ ಇರುತ್ತೆ. ಅದನ್ನು ನೀವು ಒಂದು ಇವಾಗ ಗರಂ ಮಸಾಲ ಅಂತ ಹೇಳಿದ್ರೆ ಏನು, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಗರಂ ಮಸಾಲಗಳು ಏನೇನಿದೆ ಅದನ್ನು ಒಂದಿಷ್ಟು ಒಂದೊಂದು kg ಅಷ್ಟು ತೊಗೊಂಡು ಬಂದುಬಿಡ್ಬೋದು. ಫಸ್ಟು ನಾವು ಒಂದೊಂದು kg ಅಷ್ಟು ತೊಗೊಂಡು ಬಂದು ಅದನ್ನೇನು ಮಾಡೋದು, ಸಣ್ಣ ಸಣ್ಣ ಪ್ಯಾಕೆಟ್ಗಳು ಸಿಗುತ್ತೆ, ಅದನ್ನು ತೊಗೊಂಡು ಬಂದು ಫಸ್ಟು ನೀವು ಪಿನ್ ಹೊಡೆದೇನೆ, ಸ್ಟೆಪ್ಪಿಂಗ್ ಪಿನ್ ಬರುತ್ತಲ್ಲ, ಅದನ್ನು ಹೊಡೆದೇನೆ ಒಂದಿಷ್ಟು ರೆಟ್ಟದು ಆ ಶೀಟು ಅದನ್ನು ತೊಗೊಂಡು ಅದರಲ್ಲಿ ಪಿನ್ ಮಾಡಿ 20 ಪೀಸ್ ಹಾಕಬೇಕು. ಆ ಕಡೆ 10, ಈ ಕಡೆ ಇತ್ತು. ನಿಮಗೆ ಗೊತ್ತಾಗಿಲ್ಲ ಅಂದರೂ ಕೂಡ ಅಂಗಡಿಗಳಲ್ಲೆಲ್ಲ ಇಟ್ಟಿರ್ತಾರಲ್ವ, ಆವಾಗ ನೋಡಿದ್ರೆ ಗೊತ್ತಾಗುತ್ತೆ. 5 ರೂಪಾಯಿ ಪ್ಯಾಕೆಟು, 10 ರೂಪಾಯಿ ಪ್ಯಾಕೆಟು ಆ ಥರ ಎಲ್ಲ ಇರುತ್ತಲ್ಲ, ಅಷ್ಟು 5 ರೂಪಾಯಿ ಪ್ಯಾಕೆಟು, 10 ರೂಪಾಯಿ ಪ್ಯಾಕೆಟು ಆ ಥರನ ನೀವು ಒಂದು ಕಡೆ ಎಲ್ಲ ಲವಂಗ, ಚಕ್ಕೆ ಮತ್ತು ಇನ್ನೊಂದು ಪ್ಯಾಕೆಟ್ಗಳಲ್ಲಿ ಎಲ್ಲ ಪೂರ್ತಿ ಮಿಕ್ಸಾಗಿ ಬರುತ್ತೆ ಗೊತ್ತಲ್ಲ, ಆ ಥರ ಪ್ಯಾಕೆಟ್ನು ಕೂಡ ನೀವು ಮಾಡಿಕೊಂಡು ಒಂದು ಇದರಲ್ಲಿ ಹಾಕ್ಬಿಟ್ಟು ಇಟ್ಕೊಂಡ್ರಿ. ಮತ್ತು ಹೇಗೆ ನಾನು ಇದು ಮಾರ್ಕೆಟಿಂಗ್ ಮಾಡಬೇಕು, ನಾನು ಹೋಗಿ ಹೇಗೆ ಕೇಳಬೇಕು ಅಂತ ಹೇಳಿದ್ರೆ, ಒಂದಿಷ್ಟು ನಿಮ್ಮ ಅಕ್ಕಪಕ್ಕ ಅಂಗಡಿಗಳಿರುತ್ತೆ, ಹಳ್ಳಿ ಆದರೂ ಪರವಾಗಿಲ್ಲ, ಈಗ ಹಳ್ಳಿಗಳಲ್ಲೂ ಕೂಡ ಅಂಗಡಿಗಳಿರುತ್ತೆ, ಅಲ್ಲೂ ಹೋಗಿ ನೀವು ಕೇಳಿದ್ರೆ ಅವರು ಕೂಡ ನಿಮಗೆ ಸಹಾಯ ಮಾಡ್ತಾರೆ. ಯಾಕೆಂದರೆ ಹಳ್ಳಿಗಳಲ್ಲಿ ತುಂಬ ಹೆಲ್ಪಿಂಗ್ ನೇಚರ್ ತುಂಬ ಇರುತ್ತೆ, ಅವ್ರುಗಳು ಬೇಗ ಒಪ್ಕೋತಾರೆ. ಅಲ್ಲಿಂದ ಬರೋದಕ್ಕೆ ಇಲ್ಲೇ ಪಕ್ಕ ಇರುತ್ತೆ, ನಾವೇ ತೊಗೋತೀವಿ ಅಂತೆಲ್ಲ ಹೇಳ್ತಾರೆ. ಒಂದಿಷ್ಟು ಒಂದು ಸತಿ ಹೋಗಿ ನೀವು ಅಂಗಡಿಗಳಿಗೆ ಕೇಳಿಕೊಂಡು, ನಾನು ಇಷ್ಟು ಥರ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ, ತಂದು ನಿಮಗೆ ವಾರಕ್ಕೆ ನಿಮಗೆ ಎಷ್ಟು ದಿನಕ್ಕೆ ಬೇಕು ಅಂತ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ನನಗೆ ಕೇಳಿ, ನಾನು ಅವಾಗಿನ ಅವಾಗನೇ ತಲುಪಿಸ್ತೀನಿ ಅಂತ ಹೇಳಿ ಒಂದು ಫಸ್ಟು ನೀವು ಒಂದಿಷ್ಟು ಡಿಸ್ಕೌಂಟ್ನ ಕೊಟ್ಟು ನೀವು ವ್ಯಾಪಾರನ ಮಾಡ್ಕೊಳ್ಳಿ. ಯಾಕಂದರೆ ಅವ್ರು ಫಸ್ಟು ತಂದಾಕ್ತಿರ್ತಾರಲ್ವ, ಅವ್ರಿಗಿಂತ ನೀವು ಒಂದು ಸ್ವಲ್ಪ ಕಡಿಮೆ ಕೊಟ್ಟರೆ ಅವರು ಕೂಡ ತೊಗೋತಾರೆ, ಇಲ್ಲಾಂದರೆ ಅವರೇ ಹಾಕ್ತಾರಲ್ಲ ನೀವೇನಕ್ಕೆ ಅಂತ ಹೇಳ್ತಾರೆ. ಫಸ್ಟು ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ. ಒಂದಿಷ್ಟು ದಿನ ನೀವು ಸಾಗಿಸ್ಕೊಂಡು ಹೋಗ್ತಾ ಹೋಗ್ತಾ ಪ್ರತಿಯೊಂದು ಕರೆಕ್ಟಾಗಿ ಹೋಗುತ್ತೆ. ಯಾಕೆಂದರೆ ಫಸ್ಟು ನಾವು ಬಾವಿ ಒಳಗೆ ಇಳಿಯೋವರೆಗೆ ಮಾತ್ರ ಚಳಿ ಚಳಿ ಅಂತ ಇರ್ತೀವಿ, ಇಳ್ದಾದ್ಮೇಲೆ ಏನೂ ಅನಿಸಲ್ಲ. ಅದೇ ಥರ ಇದೂ ಕೂಡ ಆ ಥರ ನೀವು ಪ್ಯಾಕಿಂಗ್ ಕೆಲಸ ಸ್ಟಾರ್ಟ್ ಮಾಡಿ. ಇಲ್ಲ ನಿಮ್ಮ ಮನೆಗಳಲ್ಲಿ ಬಿಡಲ್ವಾ, ಒಂದಿಷ್ಟು ನಿಮಗೆ ಫ್ರೆಂಡ್ಸ್ಗಳು ಯಾರಿದ್ದಾರೆ ಅವ್ರ ಮೂಲಕ ನೀವು ಏನು ಬೇಕೋ ಅದನ್ನು ಮಾಡಿ. ಇಲ್ಲಾಂದರೆ ನಿಮ್ಮ ಮನೆಯವರೇ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರೆ ಫಸ್ಟು ಒಂದಿಷ್ಟು ಪ್ಯಾಕಿಂಗ್ಗಳನ್ನ ಮಾಡಿ ನೀವು ನಿಮ್ಮ ಮನೆಯವ್ರ ಕೈಲಿ ಸಂಜೆ ಕೆಲಸದಿಂದ ಬರ್ತಾರಲ್ವ ಆ ಟೈಮಲ್ಲಿ ಕೊಡಿ, ಇಲ್ಲಾಂದರೆ ರಜದ ದಿನ ಇರುತ್ತಲ್ಲ ಆ ಟೈಮಲ್ಲಿ ಕೊಟ್ಟು ಕಳಿಸಿ. ಸ್ಯಾಂಪಲ್ಗೆ ಅಂತ ಈ ಥರ ನಾನು ಪ್ಯಾಕೇಜ್ ಮಾಡ್ತಾಯಿದ್ವಿ, ತಂದು ನಮ್ಗೆ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯಾರೂ ಇಲ್ಲ ಅನ್ನಲ್ಲ. ಒಂದು ಅಂಗಡಿ ಇಲ್ಲ ಅನ್ಬೋದು, ಎರಡು ಅಂಗಡಿ ಇಲ್ಲ ಅನ್ಬೋದು. ಮತ್ತು ಎಲ್ಲರೂ ಇಲ್ಲ ಅನ್ನೋಕ್ಕಾಗಲ್ಲ, ಒಬ್ಬರಲ್ಲ ಒಬ್ಬರು ತೊಗೊಳ್ಳೇ ತೊಗೋತಾರೆ. ಬಟ್ ಹೋಗ್ತಾ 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 ಅದು ಇಂಪ್ರೂವ್ ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ, ಸರಿನಾ? ಗರಂ ಮಸಾಲ ಅಂತ ಹೇಳಿದ್ರೆ ಚಕ್ಕೆ, ಲವಂಗ, ಏಲಕ್ಕಿ, ಪೆಪ್ಪರು, ಜೀರಿಗೆ ಪ್ರತಿಯೊಂದು ಇರುತ್ತೆ. ಬಟ್ ಯಾವುದು ಜಾಸ್ತಿ ಸೇಲ್ ಆಗುತ್ತೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತು ಗರಂ ಮಸಾಲ ನಾನು ಹೇಳಿದ್ದು ಅರ್ಥ ಆಯಿತು ಅಂತ ಹೇಳ್ತೀನಿ. ಅರ್ಥ ಆಗಿಲ್ಲ ಅಂದರೂ ಕೂಡ ನನಗೆ ಕಮೆಂಟ್ ಮಾಡಿ ಕೇಳಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಮತ್ತು ಎರಡನೇದು ಬಂದು ಅಗರಬತ್ತಿಗಳು. ಅಗರಬತ್ತಿಗಳು ಅದನ್ನು ಕೂಡ ನೀವು ತಂದು ಪ್ಯಾಕಿಂಗ್ ಮಾಡಿ ಅದನ್ನು ಕೂಡ ನೀವು ಕೊಡ್ಬೋದು. ಅಗರಬತ್ತಿಗಳು ಇವಾಗ ಎಲ್ಲ ಕಡೆ ಹೋಲ್ಸೇಲಲ್ಲಿ ಸಿಗುತ್ತೆ, ಅದನ್ನು ಕೂಡ ನೀವು ಪ್ಯಾಕಿಂಗ್ ಮಾಡಿ ಕೊಡ್ಬೋದು. ಇಲ್ಲಾಂದರೆ ನೀವು ಮನೇಲೇ ಮಾಡ್ತೀನಿ ಅಂದರೂ ಕೂಡ ತುಂಬ ಒಳ್ಳೆಯದು. ಈ ಥರ ತುಂಬ ಜಾಗದಲ್ಲಿ ಸಿಗುತ್ತೆ, ಈ ಥರ ಫ್ಯಾಕ್ಟ್ರಿಗಳು ಸಿಗುತ್ತೆ. ನಾವು ಮನೇಲೇ ಮಾಡ್ತೀವಿ ಅಂತ ತೊಗೊಂಡು ಬಂದು ಅಗರಬತ್ತಿನೂ ಕೂಡ ನೀವು ಪ್ಯಾಕಿಂಗ್ ಮಾಡಿ ಕೊಡ್ಬೋದು, ಇಲ್ಲ ಅಗರಬತ್ತಿ ಕೆಲಸನೂ ಕೂಡ ನೀವು ಮಾಡ್ಬೋದು ಮನೇಲೇ ಕೂಡ. ನಿಮ್ಮ ಕೈಲಿ ಆಗಲ್ಲ ಅಂದರೂ ಕೂಡ ಯಾರು ಮಾಡ್ತಾರೆ ಅಂಥವ್ರ ಜೊತೆ ಸೇರಿ ಅವ್ರ ಕೈಲಿ ಮಾಡಿಸಿ ನೀವು ಪ್ಯಾಕಿಂಗ್ ಮಾಡ್ಕೋಬೋದು, ಸರಿನಾ? ಅದಾದಮೇಲೆ news paper packing. News paper packing ಅಂದರೆ ಯಾವ ಥರ ಗೊತ್ತಾ? ನ್ಯೂಸ್ ಪೇಪರ್ ಪ್ಯಾಕಿಂಗು ಅಂದರೆ ಈಗ ಮೆಡಿಕಲಲ್ಲಿ ಒಂದಿಷ್ಟು ಸ್ಟೋರ್ಗಳೆಲ್ಲ ಅದ್ರ ಮಾತ್ರೆಗಳನ್ನೆಲ್ಲ ಹಾಕ್ಕೊಡ್ತಾರೆ ಅಲ್ವಾ, ಆ ಥರ ಒಂದಿಷ್ಟು ಪ್ಯಾಕಿಂಗ್ ಹೋಗಿ ಮೆಡಿಕಲಲ್ಲಿ ಕೇಳ್ಬಿಟ್ಟು ಈ ಥರ ಪ್ಯಾಕಿಂಗ್ ಮಾಡಿಕೊಡ್ತೀವಿ ತೊಗೋತೀರಾ ಅಂತ ಕೇಳಿದ್ರೆ ಅವರು ಹ್ಞೂ ಅಂತಲೇ ಹೇಳೋದು. ಅವ್ರಿಗೆ ಎಷ್ಟಿದ್ರೂ ಕಡಿಮೆನೇ, ಯಾಕೆಂದರೆ ಅಷ್ಟೊಂದೆಲ್ಲ ಪೇಪರ್ಸ್ ಬೇಕು, ಅದಕ್ಕೋಸ್ಕರ ಹ್ಞೂ ಅಂತ ಹೇಳ್ತಾರೆ. ಇಲ್ಲ ಕಾರ್ಬೋ ಶೀಟಲ್ಲಿ ಮಾಡ್ಕೊಡ್ತೀನಿ ಅಂದರೂ ಪರವಾಗಿಲ್ಲ, ಇಲ್ಲ ನ್ಯೂಸ್ ಪೇಪರಲ್ಲೇ ಮಾಡ್ಕೊತೀನಿ ಅಂದರೂ ಕೂಡ ಕಡಿಮೆ ರೇಟಲ್ಲಿ ಸಿಗುತ್ತೆ. ಅಂದರೆ ಇತ್ತೀಚೆಗೆ ಯಾರೂ ಕೂಡ ಮಾಡ್ತಾಯಿಲ್ಲ, ನ್ಯೂಸ್ ಪೇಪರಲ್ಲಿ ಮಾಡಿದ್ರೂ ಕೂಡ ತೊಗೋತಾರೆ. ಫಸ್ಟು ನೀವು ಹೋಗಿ ಒಂದು 2-3 ಮೆಡಿಕಲಲ್ಲಿ ಹೋಗಿ ನೀವು ಕೇಳಿ ಬಂದು ನೀವು ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ಒಂದು ಸತಿ ನೀವು ಅದು ಪೇಪರ್ ಮಾಡೋದು, ನೀವು ಅದು ಪ್ಯಾಕಿಂಗ್ ಮಾಡೋದು ನೀವು ಯೂಟ್ಯೂಬಲ್ಲಿ ಇಲ್ಲಾಂದರೆ ಯಾರಿಗಾದ್ರೂ ಗೊತ್ತಿರೋರ ಹತ್ರ ಒಂದು ಸತಿ ನೀವು ಕಲ್ತ್ಕೊಬಿಟ್ರೆ ಮನೇಲಿ ಕೂತ್ಕೊಂಡು ಆರಾಮಾಗಿ ಮಾಡ್ಬೋದು. ಅದಕ್ಕೆ ಇಷ್ಟು ಅಂತ ಫೀಸ್ ತೊಗೊಂಡು ನೀವು ಕೊಡ್ಬೋದು. ಒಂದಕ್ಕೆ 50 ಪೈಸಾ, 60 ಪೈಸಾ ಆ ಥರ ನೀವು ಅದನ್ನು ಚಾರ್ಜ್ ಹಾಕ್ಕೊಂಡು ಅದನ್ನು ಕೊಡ್ಬೋದು. ಮತ್ತು ಮೆಣಸು ಅಷ್ಟೇ, ನಾನು ಆವಾಗಲೇ ಹೇಳಿದ್ನಲ್ಲ, ಮೆಣಸು ಅಂದರೆ ಗರಂ ಮಸಾಲಾಗಿಂತ ಒಂದು ಸ್ವಲ್ಪ ಜಾಸ್ತಿನೇ ರೇಟ್ ಇರುತ್ತೆ. ಯಾಕೆಂದರೆ ಮೆಣಸು ಪೆಪ್ಪರ್ ಬಂದು ರೇಟು ಜಾಸ್ತಿ ಇದೆ, ಅದಕ್ಕೋಸ್ಕರ ಅದನ್ನು ಒಂದು 10 ರೂಪಾಯಿ 5 ರೂಪಾಯಿ ಪ್ಯಾಕಿಂಗ್ ಅಂತೂ ಆಗಲ್ಲ. 10 ರೂಪಾಯಿ ಪ್ಯಾಕಿಂಗ್ ಮಾಡಿ ನೀವು ಆರಾಮಾಗಿ ಮೆಣಸಲ್ಲಿ 1 to double ಸಿಗುತ್ತೆ ನಿಮಗೆ, ಸರಿನಾ? ಇವಾಗ 1 kg 1,500, 1,600, 2,000 ಹಂಗಿರುತ್ತೆ. ನಾನು ಕೇಳಿಲ್ಲ ಇವಾಗ, ಫಸ್ಟ್ ಆ ಥರ ಇತ್ತು. ಆ ಥರ ಇದ್ದರೆ ನೀವು ತೊಗೊಂಡು ಬಂದು, ಈಗ ಕೊಡಗು ಆ ಕಡೆ ಸ್ವಲ್ಪ ಕಡಿಮೆ ಇರುತ್ತೆ. ನೀವು ಆ ಕಡೆ ಯಾರಾದರೂ ಫ್ರೆಂಡ್ಸು ಫ್ಯಾಮಿಲಿ ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಆ ಕಡೆ ನೀವು ಸ್ವಲ್ಪ ತರಿಸ್ಕೋಬೋದು. ಅಲ್ಲಿಂದ ತರಿಸ್ಕೊಂಡ್ರೆ ಇನ್ನೂ ಕಡಿಮೆ ಸಿಗುತ್ತೆ. ಆ ಥರ ನೀವು ಏನಾದರೂ ತರಿಸ್ಕೊಂಡು ನೀವು ಮಾಡಿದ್ರೆ 1 to double ಅಲ್ಲ ತ್ರಿಬ್ಬಲ್ ನೀವು ಅದರಲ್ಲಿ ಸಂಪಾದನೆ ಮಾಡ್ಬೋದು. ಮನೇಲೇ ಕೂತ್ಕೊಂಡು ನೀವು ಸಂಪಾದನೆ ಮಾಡ್ಬೋದು. ನಂದಲ್ಲ ಅಂತ ಒಂದು 20,000ರಿಂದ 30,000ವರೆಗೂ ಸಂಪಾದನೆ ಮಾಡ್ಬೋದು. ಪ್ಯಾಕಿಂಗೆಲ್ಲ ಅದೆಲ್ಲ ಜಾಸ್ತಿ ದುಡ್ಡಾಗಲ್ಲ. ಯಾಕೆಂದರೆ 1 kg ಕವರೇ ಒಂದು 150 ರೂಪಾಯಿ, 160 ರೂಪಾಯಿ ಅಷ್ಟೇ ಇರುತ್ತೆ. ಮಾಮೂಲಿ ಸ್ಟೆಪ್ಪಿನ್ಸ್ ಬರುತ್ತಲ್ಲ, ಆ ಥರ ಹೊಡೆಯೋದಷ್ಟೇ. ಅದೆಲ್ಲ 10 ರೂಪಾಯಿ, 15 ರೂಪಾಯಿ ಅಷ್ಟಿರುತ್ತೆ. ಅದೆಲ್ಲ ವೇಸ್ಟ್ ಏನಾಗಲ್ಲ. ಬಂಡವಾಳ ಅಂದರೆ ನೀವು ಮೆಣಸು ತೊಗೋತೀವಲ್ಲ, ಅದೇ ಬಂಡವಾಳ ಇರುತ್ತೆ. ಜಾಸ್ತಿ ಬೇರೆದೆಲ್ಲ ಕಡಿಮೆನೇ ರೇಟ್ ಇರುತ್ತೆ. ಇದರಲ್ಲೂ ಕೂಡ 1 to double ನೀವು ಸಂಪಾದನೆನ ಮಾಡ್ಬೋದು. ನಿಮಗೆ ಹೇಗೆ ಪ್ಯಾಕಿಂಗ್ ಮಾಡಬೇಕು, ಎಷ್ಟು ಗ್ರಾಮ್ ಪ್ಯಾಕಿಂಗ್ ಮಾಡಬೇಕು ಅಂತ ಗೊತ್ತಿಲ್ಲ ಅಂದರೆ ಏನು ಮಾಡಿ ಗೊತ್ತಾ, ಅಂಗಡಿಗಳಲ್ಲಿ ಸಿಗುತ್ತೆ ಗೊತ್ತಾ, ಆಲ್ರೆಡಿ ಇವಾಗ ತಂದಾಕಿರ್ತಾರೆ ಬೇರೆಯವರು. ಅವ್ರ ಹತ್ರ ಒಂದು 2-3 ಪ್ಯಾಕೆಟ್ ತೊಗೊಂಡು ಬನ್ನಿ. ನೀವು ಯಾವ್ಯಾವ ಸೇಲ್ ಮಾಡ್ತೀರಾ ಅಂತ ಹೇಳ್ತೀರಾ, ಗರಂ ಮಸಾಲಾನೋ, ಮೆಣಸು, ಜೀರಿಗೆನೋ ಯಾವುದು ನೀವು ಪ್ಯಾಕಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಒಂದಷ್ಟು ಪ್ಯಾಕಿಂಗ್ ತೊಗೊಂಡು ಬನ್ನಿ. ಅದನ್ನು ವೆಯ್ಟ್ ಚೆಕ್ ಮಾಡಿ, ಅದು ಎಷ್ಟಿರುತ್ತೆ ಅಷ್ಟೇ ಕೂಡ ನೀವು ಹಾಕ್ಬೋದು. ಆ ಥರ ಐಡಿಯಾ ಮಾಡ್ಕೊಳ್ಳಿ. ಆಮೇಲೆ ಡ್ರೈ ಫ್ರೂಟ್ಸ್ ಕೂಡ ತುಂಬಾ 1 to double rate ಸಿಗುತ್ತೆ. ಯಾಕೆಂದರೆ ಅದರಲ್ಲೂ ಕೂಡ ಜಾಸ್ತಿ ಇನ್ಕಮ್ ಬರುತ್ತೆ ಡ್ರೈ ಫ್ರೂಟ್ಸಲ್ಲೂ ಕೂಡ. ಇವಾಗ ದ್ರಾಕ್ಷಿ ಬೇರೆ, ಗೋಡಂಬಿ ಬೇರೆ, ಬಾದಾಮಿ ಬೇರೆ, ಆ ಥರನ ತಂದುಬಿಟ್ಟು ನೀವು ಒಟ್ಟಿಗೆ ತರಬೇಕು. 1-2 kg first beginners ಅಂತ ಹೇಳಿದ್ರೆ 1 kg, 2 kg ಆ ಥರ ತೊಗೊಂಡು ಬನ್ನಿ. ಆ ಥರ ತೊಗೊಬಂದು ಫಸ್ಟು ನೀವು ಅದನ್ನು ಸೇಲ್ ಮಾಡಿ, ಅದಾದಮೇಲೆ ನಿಮಗೆ 5 kg, 10 kg ಆ ಥರ ತಗೋತಾ ತಗೋತಾ ಅವ್ರುಗಳು ಕೂಡ ಹೇಳ್ತಾರೆ ಹೋಲ್ಸೇಲ್ ರೇಟಲ್ಲಿ ಎಲ್ಲಿ ಸಿಗುತ್ತೆ, ಹೇಗೆ ತಗೋಬೋದು, ಇಲ್ಲಿ ಇದಕ್ಕಿಂತ ಕಡಿಮೆ ಹೇಗೆ ಸಿಗುತ್ತೆ ಅನ್ನೋದು ಹೋಗ್ತಾ ಹೋಗ್ತಾ ನಿಮಗೇ ಅರ್ಥ ಆಗೋಗುತ್ತೆ. ಅದಾದಮೇಲೆ ನಿಮ್ಮ ಹತ್ರ ಸೇಲಿಂಗ್ ಕಡಿಮೆಗೆ ಸಿಗುತ್ತೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ನಿಮ್ಮನ್ನ ಕಾಂಟ್ಯಾಕ್ಟ್ನ ಮಾಡ್ತಾರೆ ಅಲ್ವಾ. ಹಾಗಾಗಿ ಫಸ್ಟು ನನ್ನ ಕೈಲಿ ಆಗಲ್ಲ ಅಂತ ಯಾವುದೂ ಕೂಡ ಅಂದ್ಕೋಬೇಡಿ, ಎಲ್ಲನೂ ಕೂಡ ಸಾಧ್ಯನೇ. ಹೆಣ್ಮಕ್ಳು ಟ್ರೈ ಮಾಡಿದ್ರೆ ಯಾವುದೂ ಕೂಡ ಆಗಲ್ಲ ಅಂತ ಹೇಳಲ್ಲ. ಅದಾದಮೇಲೆ ಮುಂದಿನದು ಹಪ್ಪಳ. ಹಪ್ಪಳನೂ ಕೂಡ ತುಂಬಾ ಏನು ಹೇಳೋದು, ಎಲ್ಲ ಸೀಸನಲ್ಲೂ ಹಪ್ಪಳ ಓಡುತ್ತೆ. ಎಲ್ಲ ಸೀಸನಲ್ಲೂ ಹಪ್ಪಳ ಬೇಕೇಬೇಕು ಅಲ್ವಾ. ಪ್ರತಿಯೊಬ್ಬರು ಊಟದ ಜೊತೆ ಹಪ್ಪಳ ಇಲ್ಲ ಅಂದರೂ ಯಾರೂ ಊಟ ಮಾಡೋಕ್ಕಾಗಲ್ಲ. ಹಾಗಾಗಿ ಹಪ್ಪಳನೂ ಕೂಡ ತುಂಬ ಇದಾಗಿ ಓಡುತ್ತೆ. ಇಲ್ಲ ಮನೇಲೇ ನಾನು ಹಪ್ಪಳನ ಕೂಡ ತಯಾರು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಮನೇಲೇ ಹಪ್ಪಳ ಮಾಡಿ. ಇಲ್ಲಾಂದರೆ ಯಾರಾದರೂ ಅಕ್ಕಪಕ್ಕ ನಿಮ್ಮ ಥರನೇ ಇರ್ತಾರಲ್ಲ, ಈ ಥರ ನನಗೆ ಹಪ್ಪಳ ಮಾಡಿಕೊಡಿ, ನಾನು ಅದು ಒಂದು ರೇಟಿಗೆ ತೊಗೊಂಡು ನಾನು ಸೇಲಿಂಗ್ ಮಾಡ್ಕೋತೀನಿ ಅಂದರೂ ಕೂಡ ನೀವು ಆ ಥರನೂ ಕೂಡ ಟ್ರೈ ಮಾಡೋದು. ನಿಮಗೂ ಕೆಲಸ ಸಿಗುತ್ತೆ, ಬೇರೆಯವ್ರಿಗೂ ಕೆಲಸ ಸಿಗುತ್ತೆ. ಅವರು ಕೂಡ ಮಾಡಿ ನಿಮಗೆ ಒಟ್ಟಾಗಿ ನಿಮಗೆ ಕೊಡ್ತಾರೆ. ಅದನ್ನೇ ತಗೊಂಡು ನೀವು ಪ್ಯಾಕಿಂಗ್ ಮಾಡಿ ಅಂಗಡಿಗಳಿಗೆ ಹಾಕ್ಬೋದು. ಇಲ್ಲ ನನಗೆ ಹಪ್ಪಳ ಮಾಡೋಕ್ಕೆ ಬರುತ್ತೆ, ಒಂದು ಸತಿ ಎರಡು ಸತಿ ಟ್ರೈನಿಂಗ್ ತೊಗೊಂಡು ಹಪ್ಪಳ ನಾನೇ ಮಾಡಿ ನಾನೇ ಪ್ಯಾಕಿಂಗ್ ಮಾಡ್ತೀನಿ ಅಂದರೂ ಅದಕ್ಕೂ ಕೂಡ ಒಳ್ಳೆ ಲಾಭ, ತುಂಬ ಲಾಭ ಇರುತ್ತೆ ಹಪ್ಪಳದಲ್ಲಿ.
ಒಂದು ಹಪ್ಪಳ ನಾವು ಉದ್ದಿನ ಹಪ್ಪಳ ತೊಗೋತೀವಂದರೆ 2ರಿಂದ 2.5 ರೂಪಾಯಿ ಆಗಿದೆ ಇವಾಗ ಒಂದು ಹಪ್ಪಳ. ಉದ್ದಿನ ಹಪ್ಪಳ, ಅಕ್ಕಿ ಹಪ್ಪಳ ಅಲ್ಲ. ಅಕ್ಕಿ ಹಪ್ಪಳ 1 ರೂಪಾಯಿನೋ ಇದೆ, ಉದ್ದಿನ ಹಪ್ಪಳ 2.5, 2 ರೂಪಾಯಿ ಇದೆ. ಹಾಗೆ ಮಾಡ್ತೀನಿ ನಾನೇ ನನ್ನ ಮನೇಲಿ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಕೂಡ ಮಾಡ್ಬೋದು. ಇಲ್ಲ ಬೇರೆಯವ್ರಿಗೆ ತೊಗೊಂಡೋಗಿ ಇಟ್ಟು ಅದನ್ನೆಲ್ಲ ಕೊಟ್ಬಿಟ್ಟು ದಿನಕ್ಕೆ ಎಷ್ಟು ಅಂತ ನೀವು ಕೊಟ್ಬಿಟ್ಟು ಅವ್ರಿಗೆ ಇಷ್ಟು ಹಪ್ಳಕ್ಕೆ ಎಷ್ಟು ಅಂತ ಕೊಟ್ಬಿಟ್ಟು ಅವ್ರ ಕೈಯಲ್ಲಿ ಕೂಡ ನೀವು ಮಾಡಿಸ್ಕೋಬೋದು. ಎಷ್ಟು ಏನು ಅಂತ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ, ಸರಿನಾ? ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನೀವು ಸಿಟೀಲಿ ಇದ್ದೀರಾ ಅಂತ ಹೇಳಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಕೊಡ್ತಾರೆ. ಎಷ್ಟೋ ಜನ ಇವಾಗ ಕೆಲಸಕ್ಕೆಲ್ಲ ಹೋಗ್ತಾ ಇರ್ತಾರೆ, ಮನೆಗೆ ಬಂದು ಅದೆಲ್ಲ ಸುಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಅವ್ರಿಗೆ ಸುಲಿದಿರೋ ಬೆಳ್ಳುಳ್ಳಿನೇ ಬೇಕು. ಎಲ್ಲ ಮಾರ್ಕೆಟ್ಗಳಲ್ಲೂ ಕೂಡ ಈ ಥರ ಸಿಗುತ್ತೆ. ಆ ಥರನೂ ಕೂಡ ನೀವು ಪ್ಯಾಕಿಂಗ್ ಮಾಡಿ ಮಾರ್ಬೋದು ದಿನ. ಅದನ್ನು ಎಲ್ಲಿ ಮಾರ್ಬೋದು ಅಂತ ಹೇಳಿದ್ರೆ ಇವಾಗ ಸೂಪರ್ ಮಾರ್ಕೆಟು ಮತ್ತು ಗ್ರೀನ್ ಹಾಲ್ಸು ಆ ಥರ ಏನಿದೆ ಆ ಥರ ಹೋಗಿ ಕೇಳಿ, ಈ ಥರ ನಾವು ಸುಲಿದ್ಬಿಟ್ಟು ಪ್ಯಾಕಿಂಗ್ ಮಾಡಿಕೊಡ್ತೀವಿ, ನೀವು ಇಷ್ಟಂತ ಇನ್ಕಮ್ ಮಾಡಿಕೊಡಿ ಅಂತ ಹೇಳಿದ್ರೆ ಕೇಳಿ. ಇಲ್ಲಾಂದರೆ ತರಕಾರಿಗಳು ಮಾರ್ತಾ ಇರ್ತಾರಲ್ವ, ತಳ್ಳೋ ಗಾಡಿಗಳಲ್ಲಿ ಕೆಳಗಡೆ ಇಟ್ಕೊಂಡು ಅಕ್ಕಪಕ್ಕ ಮಾರ್ತಾ ಇರ್ತಾರಲ್ಲ, ಅವ್ರ ಹತ್ರನೂ ಕೂಡ ನೀವು ಕೇಳಿ. ಯಾರೂ ಕೂಡ ಇಲ್ಲ ಅನ್ನಲ್ಲ. ಬೇಕಾದ್ರೆ ಮಾರ್ಕೆಟ್ಗಳಲ್ಲಿ ಇಲ್ಲ ಅಂದರೂ ಕೂಡ ಅವ್ರುಗಳು ಇಲ್ಲ ಅನ್ನಲ್ಲ, ಯಾಕೆಂದರೆ ಅವ್ರಿಗೂ ಕಷ್ಟ ಅನ್ನೋದು ಏನು ಅಂತ ಗೊತ್ತಿರುತ್ತೆ. ಹಂಗೆ ಲೇಡೀಸ್ಗಳು ತುಂಬ ಜನ ತರಕಾರಿ ಮಾರೋರು ಇರ್ತಾರೆ, ಅವ್ರ ಜೊತೆನೂ ಕೂಡ ನೀವು ಮಾತಾಡಿ ರಿಕ್ವೆಸ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಇದನ್ನು ಕೂಡ ನೀವು ಮಾಡ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಫಸ್ಟು ಬೆಳ್ಳುಳ್ಳಿನ ನೀವು ತೊಗೊಂಡು ಪ್ಯಾಕಿಂಗ್ ಮಾಡಿಕೊಡಿ. ಅದು ಸೇಲ್ ಆದರೆ ಪರವಾಗಿಲ್ಲ, ಅದು ಸೇಲ್ ಆಗಿಲ್ಲ ಅಂದರೆ ಅದನ್ನು ವೇಸ್ಟ್ ಮಾಡಬಾರ್ದು. ಅದನ್ನು ತೊಗೊಂಡು ಬಂದು ಶುಂಠಿನೂ ಬೆಳ್ಳುಳ್ಳಿನೂ ಸೇರಿಸಿ ಅದ್ರ ಸ್ವಲ್ಪ ಉಪ್ಪು ಹಾಕಿ ವಿನಿಗರ್ ಹಾಕಿ ಅದನ್ನು ರುಬ್ಬಿ ಅದೊಂದು ಪ್ಯಾಕೆಟ್ ಥರ ಮಾಡ್ಬೋದು. ಇಲ್ಲ ಅಂದರೆ ನೀವು ಒಂದು ಡಬ್ಬಗಳನ್ನ ತೊಗೊಂಡು ಬಂದು ಒಂದು 25 ರೂಪಾಯಿ 30 ರೂಪಾಯಿ ಡಬ್ಬಕ್ಕೆ ತುಂಬಿ ಚಿಕ್ಕ ಚಿಕ್ಕ ಡಬ್ಬಗಳಲ್ಲಿ ಹಾಕ್ಬೋದು. ಇಲ್ಲಾಂದರೆ ನಾವು ಅದನ್ನು ಫಸ್ಟು ಸೇಲಿಂಗ್ ಮಾಡಿ ಚಿಕ್ಕ ಚಿಕ್ಕ ಡಬ್ಬಗಳು ಬೇಕು ಅಂದರೆ ಬೇಕಾದರೆ ನೀವು ದೊಡ್ಡದಾಗಿ ನೀವು ಸೇಲಿಂಗ್ ಮಾಡ್ಕೊಂಡು ಹೋಗ್ಬೋದು. ಎಲ್ಲನೂ ಕೂಡ ನಾವು ಆಗಲ್ಲ ಅಂತ ಕೂತ್ಕೊಂಡ್ರೆ ಆಗೋದೇ ಇಲ್ಲ, ಆಗುತ್ತೆ ಅಂದರೆ ಎಲ್ಲನೂ ಕೂಡ ಆಗುತ್ತೆ. ಟ್ರೈ ಮಾಡಿ. ಶಾಪಿಂಗ್ ಬ್ಯಾಗ್ಸ್ ಪ್ಯಾಕಿಂಗು ಸಿಟಿಗಳಲ್ಲಿ ಕೂಡ ಇವಾಗ ಶಾಪಿಂಗೆಲ್ಲ ಹೋಗೋರು, ಮಾಲ್ಗೆಲ್ಲ ಹೋಗೋರು ಒಂದು ಬ್ಯಾಗ್ಗಳು ಕೊಡ್ತಾರಲ್ವ, ಅದನ್ನು ನಾವು ಪ್ಯಾಕಿಂಗ್ ಬ್ಯಾಗ್ ಅಂತ ನಾವು ಮನೆಗೆ ತಂದು ಕೊಡ್ತಾರೆ. ಆ ಥರ ಮಾಡೋಕ್ಕೆ ಇವಾಗ ಒಂದು 100 ಬ್ಯಾಗ್ ಮಾಡಿಕೊಟ್ರೆ ನಮಗೆ 80 ರೂಪಾಯಿ 85 ರೂಪಾಯಿ ಆ ಥರ ಎಲ್ಲ ಕೊಡ್ತಾರೆ. ಆ ಥರ ನೀವು ಹೋಗಿ ಮಾಲ್ಗಳಲ್ಲಿ ಹೋಗಿ ಇವಾಗ ಚಿಕ್ಕ ಪುಕ್ಕ ಸಾರಿ, ಚಿಕ್ಕ ಪುಟ್ಟ ಶಾಪಿಂಗ್ ಮಾಲ್ಗಳು ಇಲ್ಲ ಶೋರೂಮ್ಸ್ಗಳು ಏನೇನಿದೆ ಅಲ್ಲ ಹೋಗಿ ನೀವು ಈ ಥರ ನಾವು ಪ್ಯಾಕಿಂಗ್ ಮಾಡಿಕೊಡ್ತೀವಿ, ಏನಾದರೂ ಆರ್ಡ್ರ್ ಇದ್ದರೆ ನೀವು ನನಗೆ ಕೊಡಿ, ಬೇಕಾದ್ರೆ ಎಷ್ಟು ಬೇಕೋ ನಾನು ಮಾಡಿಕೊಡ್ತೀನಿ, ಇಲ್ಲಾಂದರೆ ನನ್ನೊಬ್ಬಳ ಕೈಲಿ ಆಗಿಲ್ಲ ಅಂದರೆ ಒಂದು 4-5 ಜನ ನಾನು ಲೇಡೀಸ್ಗಳನ್ನ ಸೇರಿಸ್ಕೊಂಡು ಅವರೆಲ್ಲ ಸೇರಿ ನಾವು ಮಾಡಿ ನಿಮಗೆ ಕೊಡ್ತೀವಿ ಅಂತ ಕೇಳಿದ್ರೆ ಅವರು ಕಡಿಮೆ ರೇಟಿಂದ ಮಾಡಿಕೊಡ್ತಾರೆ ಅಂತ ಅವರು ಕೊಟ್ಬಿಡ್ತಾರೆ. ಇಲ್ಲಾಂದರೆ ಏಜೆನ್ಸಿ ಅಂತ ಬೇರೆಯವರು ಮಧ್ಯ ನಿಂತಿರ್ತಾರಲ್ಲ, ಅವರು ಮಾಡ್ಸೋಕೆ ಕೊಟ್ಟರೆ ಅವರು 1 to double ತೊಗೊಳ್ತಾರೆ ಅಲ್ವಾ. ಇಲ್ಲ ನಾವು ಒಂದಿಷ್ಟು ನಮಗೆ ಜಾಸ್ತಿ ಅಷ್ಟೇನು ಬೇಡ, ನಾನು ನಮ್ಮ ಕೆಲಸ ನೋಡಿ ಒಂದು ವಾರ ನೋಡಿ ಅದಾದಮೇಲೆ ನೀವು ಏನು ಹಾಕ್ಕೊಡ್ತೀರ ಹಾಕ್ಕೊಡಿ ಅಂತ ಬೇರೆಯವ್ರಿಗೆ ಏನು ಕೊಡ್ತಿದ್ದೀರಾ ಅದರಲ್ಲಿ ಸ್ವಲ್ಪ ನಮಗೆ ಕಡಿಮೆನೇ ಕೊಡಿ, ಬಟ್ ನಮಗೆ ಕೊಡಿ, ನಮಗೆ ಅಂತ ಕೊಡಿ ಅಂತ ಕೇಳಿ ನೀವು ಅದನ್ನು ಕೂಡ ಮಾಡ್ಬೋದು. ಅದನ್ನು ತುಂಬ ಒಳ್ಳೆ ಇದು. ಯಾಕೆಂದರೆ ಮಾಲ್ಗಳೆಲ್ಲ ಸ್ವಲ್ಪ ದುಡ್ಡು ಜಾಸ್ತಿನೇ ಕೊಡ್ತಾರೆ. ಯಾಕೆಂದರೆ ಏಜೆನ್ಸಿ ಮಧ್ಯ ನಿಂತಿರೋರು ಯಾರು ಇರ್ತಾರೆ ಅವ್ರಿಗೆ ಅಂತ ಕೊಟ್ಟಿರ್ತಾರೆ. ಅವ್ರುಗಳು ಏನು ಗೊತ್ತಾ, ಅರ್ಧ ಅವರೇ ತಿಂದಿರ್ತಾರೆ, ಅದಾದಮೇಲೆ ಬಡವ್ರಿಗೆ ತೊಗೊಂಡೋಗಿ ಅರ್ಧಂಬರ್ಧ ಕೊಟ್ಟಿರ್ತಾರೆ ಅಷ್ಟೇ. ಅದರಲ್ಲಿ ನೀವು ಕಡಿಮೆಗೆ ಮಾಡಿಕೊಡ್ತೀನಿ ಅಂದರೆ ಅವರು ಇಲ್ಲ ಅಂತ ಹೇಳಲ್ಲ. ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಚೆನ್ನಾಗಿ ಮಾತಾಡಿ ನೀವು ಅದನ್ನು ತೊಗೋಬಹುದು. ಮತ್ತು ಸಿಟೀಲಿ ಏನಾದರೂ ಇದ್ದರೆ ನೀವು ಮಕ್ಕಳನ್ನ ನೋಡ್ಕೊಳ್ಳೋದನ್ನು ಕೂಡ ಒಂದು ಹ್ಯಾಬಿ. ಈಗ ಎಷ್ಟೋ ಜನ ಇವಾಗ ಗಾರ್ಮೆಂಟ್ಸ್ಗೆ ಹೋಗ್ತಾ ಇರ್ತಾರೆ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಗಾರೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ತುಂಬ ಜನ ಇರ್ತಾರೆ. ಅಂಥವ್ರ ಮಕ್ಕಳನ್ನ ನೀವು ಮನೇಲೇ ನೋಡ್ಕೋಬೋದು. ಬೆಳಗ್ಗೆಯಿಂದ ಸಂಜೆವರೆಗೂ 6 ಗಂಟೆವರೆಗೂ ನೋಡ್ಕೋಬೋದು. ಅವ್ರು ಬೆಳಗ್ಗೆ ತಂದು ಟಿಫನ್ ಏನು ಕೊಟ್ಟು ಅವ್ರ ಮಕ್ಕಳನ್ನ ಬಿಟ್ಬಿಟ್ಟು ನಿಮ್ಮ ಮನೆ ಹತ್ರ ಹೋಗಿರ್ತಾರೆ. ಅವ್ರು ಸಂಜೆ ಮತ್ತು ಕೆಲಸದಿಂದ ಬಂದು ಮಕ್ಕಳನ್ನ ಕರ್ಕೊಂಡು ಹೋಗಿರ್ತಾರೆ. ಆ ಥರ ಎಲ್ಲ ನಡೀತಾ ಇದೆ ಸಿಟಿಗಳಲ್ಲಿ. ಮನೇಲೇ ನೋಡ್ಕೋಬೋದು ಅಲ್ವಾ. ಆ ಥರನೂ ಕೂಡ ಆರಾಮಾಗಿ ದುಡ್ಡನ್ನು ಎಷ್ಟೆಲ್ಲ ಸಂಪಾದನೆ ಮಾಡ್ಬೋದು. ಒಂದು ಮಕ್ಕಳಿಗೆ ನೀವು 1800ರಿಂದ 2000 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ ಒಂದು ತಿಂಗಳಿಗೆ. ಆವಾಗ ನೀವು ಒಂದು 10 ಮಕ್ಕಳು 20 ಮಕ್ಕಳು ನೋಡ್ಕೊಂಡ್ರು ನಿಮಗೆ 30,000ರಿಂದ 40,000 ಆರಾಮಾಗಿ ನೀವು ದುಡಿಬೋದು. ಅದನ್ನು ಕೂಡ ಒಳ್ಳೆಯ ಐಡಿಯಾ. ಏನಂದರೆ ಮನೆ ಸ್ವಲ್ಪ ದೊಡ್ಡದಾಗಿರಬೇಕು, ಒಂದಿಬ್ಬರಾದರೂ ಮನೇಲಿ ಹೆಂಗಸರು ಇರಬೇಕು, ಹಾಗಾದರೆ ಮಕ್ಕಳನ್ನ ನೋಡ್ಕೋಬೋದು ಅಲ್ವಾ. ಮತ್ತು ಹತ್ತನೇದೇನು ಅಂದರೆ ಮೆಹಂದಿ ಹಾಕೋದು. ಎಷ್ಟೋ ಜನಕ್ಕೆ ಮೆಹಂದಿ ಹಾಕೋಕ್ಕೆ ಬರಲ್ಲ, ಕೆಲವು ಜನಕ್ಕೆ ಮಾತ್ರ ಮೆಹಂದಿ ಹಾಕೋದು ಬರೋದು. ಅಂಥವ್ರು ಸುಮ್ಮನೆ ಕೂತ್ಕೋಬೇಡಿ, ಮನೆಗೆ ಫ್ಯಾಮಿಲಿಗೆ ಅಂತ ಹಾಕ್ಬಿಟ್ಟು ನಿಮಗೆ ನೀವೇ ಹಾಕ್ಕೊಂಡು ಮೆಹಂದಿನ ಕೂತ್ಕೋಬೇಡಿ. ಆದಷ್ಟು ಪ್ರೊಫೆಷ್ನಲ್ ಮಾಡಿ ಸ್ವಲ್ಪ ಒಂದಿಷ್ಟು ಪಾರ್ಲರ್ಸ್ಗೆ ಹೋಗಿ ನಾನು ಈ ಥರ ಮೆಹಂದಿ ಹಾಕ್ತಿದ್ದೀನಿ, ಯಾವುದಾದ್ರೂ ನನಗೆ ಮೆಹಂದಿ ಬ್ರೈಡಲ್ಸ್ ಯಾರಾದರೂ ಬಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಇಷ್ಟು ಚಾರ್ಜ್ ಮಾಡ್ತೀನಿ ನನಗಿಷ್ಟು ಅಂತ ಕೊಡಿ, ಒಂದು ಹ್ಯಾಂಡ್ಗೆ ಇಷ್ಟು, ಎರಡು ಹ್ಯಾಂಡ್ಗೆ ಇಷ್ಟು ಅಂತ ನೀವು ಚಾರ್ಜ್ ಮಾಡಿ ನನಗೆ ಕೊಡಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಕರೀತಾರೆ. ಅದಲ್ಲದೆ ಮದುವೆಗಳಿಗೆ, ಫಂಕ್ಷನ್ಗಳಿಗೆ, ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ, ಹಬ್ಬಗಳಿಗೆ ಹಾಕ್ತೀನಿ ಅಂದರೂ ನೀವು ಆರಾಮಾಗಿ ಮೆಹಂದಿಗಳನ್ನ ನೀವು ಹಾಕೋಬೋದು. ಮದುವೆ ಸೀಸನ್ ಬಂತು ಅಂತ ಹೇಳಿದ್ರೆ ಮೆಹಂದಿ ಆ್ಯಕ್ಟಿಸ್ಟ್ಗಳು ತುಂಬ ಕಡಿಮೆ ಇರ್ತಾರೆ, ಅವ್ರಿಗೆ ಬುಕ್ಕಿಂಗ್ ಆಗೋಗಿರುತ್ತೆ. ಈ ಥರ ಏನಾದರೂ ನೀವು ಸಿಚುವೇಶನ್ಲಿದ್ದರೆ ಖಂಡಿತವಾಗ್ಲೂ ನೀವು ಹೋಗಿ ಹಾಕ್ಬೋದು. ಈಗ ಮದುವೆಗೆಲ್ಲ ಹಾಕ್ತೀನಿ ಅಂತ ಹೇಳಿದ್ರು 4,000ರಿಂದ 5,000 ಅಂತ ತೊಗೋಬೋದು ನೀವು. ಬೇರೆ ನೀವು ಪಾರ್ಲರೆಲ್ಲ ಚಾರ್ಜ್ ಮಾಡ್ತೀನಿ ಅಂದರೆ ಅವ್ರು 6ರಿಂದ 7, 10,000 ಆ ಥರ ಎಲ್ಲ ಹಾಕಿರ್ತಾರೆ. ನೀವುಗಳು ಸ್ವಲ್ಪ ಕಡಿಮೆನೇ, ಬಿಗ್ನರ್ಸ್ ಏನಿದ್ದಾರೆ ಅವ್ರು ಸ್ವಲ್ಪ ಕಡಿಮೆನೇ ಕೊಟ್ಟು ನೀವು ಮುಂದೆ ಜಾಸ್ತಿ ಮಾಡಬೇಕಾಗುತ್ತೆ. ಹಾಗಾಗಿ ಮೆಹಂದಿ ಹಾಕೋದು ಒಳ್ಳೆ ಏನು ಹೇಳೋದು ಕೆಲಸ ಅಂತ ಹೇಳ್ಬೋದು. ಅದನ್ನು ಕೂಡ ಟ್ರೈ ಮಾಡಿ. ನಾನು ಇಷ್ಟು ಒಳ್ಳೆ ವಿಷಯನ ನಾನು ತೊಗೊಂಡು ಬಂದಿದ್ದೀನಿ. ಪ್ರತಿಯೊಂದು ಲೇಡೀಸ್ಗಳು ಮಾಡೋ ಅಂತಲೇ, ಮನೇಲಿ ಕೂತ್ಕೊಂಡು ಮಾಡೋ ಅಂತಲೇ ಕೆಲಸ ಇದು. ಸ್ವಲ್ಪ ವಿಡಿಯೋ ಜಾಸ್ತಿ ಆಗಿದೆ, ಆದರೂ ಕೂಡ ಪರವಾಗಿಲ್ಲ. ಪ್ಲೀಸ್ ಪೂರ್ತಿಯಾಗಿ ನೋಡಿ, ಒಂದೆಲ್ಲ ಒಂದು ಯೂಸ್ ಆಗುತ್ತೆ. ಯೂಸ್ ಆಗೋ ಅಂತಲೇ ವಿಡಿಯೋ ಮಾಡಿದ್ದೀನಿ. ಪ್ರತಿಯೊಂದು ವಿಡಿಯೋನೂ ಯೂಸ್ ಆಗುತ್ತೆ. ಪ್ಲೀಸ್ ಇದಕ್ಕೆ ಒಂದೇ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಯಾರಿಗೆಲ್ಲ ಇದನ್ನು ಉಪಯೋಗ ಆಗುತ್ತೆ ಹೆಣ್ಮಕ್ಳಿಗೆ ಪ್ಲೀಸ್ ಶೇರ್ ಮಾಡಿ, ನಮ್ಮಿಂದ ಅವ್ರಿಗೂ ಕೂಡ ಒಳ್ಳೆಯದಾಗಲಿ, ಸರಿನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.